ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರ ನೋಡೋದಾದರೆ, ಸಂಸ್ಥೆಯ ಹೆಸರು ಕರ್ನಾಟಕ ಲೋಕಸೇವಾ ಆಯೋಗ KPSC. ಹುದ್ದೆಗಳ ಸಂಖ್ಯೆ 486. ಉದ್ಯೋಗ ಸ್ಥಳ ಕರ್ನಾಟಕ. ಹುದ್ದೆಗಳ ಹೆಸರು: ಜೂನಿಯರ್ ಇಂಜಿನಿಯರ್ 341 ಹುದ್ದೆ ಇದೆ. ನೀರು ಸರಬರಾಜುದಾರರು ನಾಲ್ಕು ಹುದ್ದೆ ಇದೆ. ಸಹಾಯಕ ನೀರು ಸರಬರಾಜುದಾರರು ಐದು ಹುದ್ದೆ ಇದೆ. ಕಿರಿಯ ಆರೋಗ್ಯ ನಿರೀಕ್ಷಕರು 39 ಹುದ್ದೆ ಇದೆ. ಸಹಾಯಕ ಗ್ರಂಥಪಾಲಕ 21 ಹುದ್ದೆ. ಕೈಗಾರಿಕಾ ವಿಸ್ತರಣಾ ಅಧಿಕಾರಿ 63 ಹುದ್ದೆ. ಗ್ರಂಥಪಾಲಕ 13 ಹುದ್ದೆ. ಒಟ್ಟು 486 ಹುದ್ದೆ. ವಿದ್ಯಾ ಅರ್ಹತೆಗಳು: 10ನೇ ತರಗತಿ, PUC, Diploma, ಪದವಿ, Engineering, ಸ್ನಾತಕೋತ್ತರ ಪದವಿ ಓದಿದವರು ಕೂಡ ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ ನೋಡೋದಾದರೆ 21,400 ರೂಪಾಯಿಂದ 70,850 ರೂಪಾಯಿವರೆಗೆ ಪ್ರತಿ ತಿಂಗಳು ಇರ್ತದೆ. ಇನ್ನು ವಿದ್ಯಾ ಅರ್ಹತೆಗಳ ವಿವರವಾದ ಮಾಹಿತಿಗಳನ್ನು ನೋಡೋದಾದರೆ, ಜೂನಿಯರ್ ಇಂಜಿನಿಯರ್ ಹುದ್ದೆಗೆ Diploma Engineering ಪದವಿ ಪಡೆದಿರೋರು ಅಪ್ಲೈ ಮಾಡ್ಬೋದು. ನೀರು ಸರಬರಾಜುದಾರರು ಹಾಗೆ ಸಹಾಯಕ ನೀರು ಸರಬರಾಜುದಾರರು ಅವರು SSLC ಓದಿದವರು, ಆಮೇಲೆ ITI ಓದಿದವರು ಅಪ್ಲೈ ಮಾಡ್ಬೋದು. ಕಿರಿಯ ಆರೋಗ್ಯ ನಿರೀಕ್ಷಕರು SSLC, PUC, Diploma ಓದಿದವರು ಅಪ್ಲೈ ಮಾಡ್ಬೋದು. ಸಹಾಯಕ ಗ್ರಂಥಪಾಲಕರು ಲೈಬ್ರರಿ ಸೈನ್ಸ್ ಅಲ್ಲಿ Diploma ಆಗಿರಬೇಕು ಅವ್ರದ್ದು. ಕೈಗಾರಿಕಾ ವಿಸ್ತರಣಾ ಅಧಿಕಾರಿ ವಿಜ್ಞಾನ ಅಥವಾ ವಾಣಿಜ್ಯ ಅಥವಾ ವ್ಯವಹಾರ ಆಡಳಿತದಲ್ಲಿ ಪದವಿ, Engineering ಪದವಿ ಹೊಂದಿರೋರು ಅಪ್ಲೈ ಮಾಡ್ಬೋದು. ಗ್ರಂಥಪಾಲಕ ಆ ಹುದ್ದೆಗೆ Degree ಇನ್ ಲೈಬ್ರರಿ ಸೈನ್ಸ್ ಓದಿರೋರು ಅಪ್ಲೈ ಮಾಡ್ಬೋದು. ಇನ್ನು ಆಯಾ ಹುದ್ದೆಯ ಮಾಸಿಕ ವೇತನದ ವಿವರವಾದ ಮಾಹಿತಿಗಳನ್ನು ನೋಡೋದಾದರೆ, ಜೂನಿಯರ್ ಇಂಜಿನಿಯರ್ ಹುದ್ದೆಗೆ 33,450ರಿಂದ 62,600 ರೂಪಾಯಿವರೆಗೆ ಇರ್ತದೆ. ನೀರು ಸರಬರಾಜುದಾರರು 27,650ರಿಂದ 52,650ರವರೆಗೆ ಇರುತ್ತೆ. ಸಹಾಯಕ ನೀರು ಸರಬರಾಜುದಾರರು 21,400ರಿಂದ 42,000. ಕಿರಿಯ ಆರೋಗ್ಯ ನಿರೀಕ್ಷಕರು 23,500ರಿಂದ 47,650. ಸಹಾಯಕ ಗ್ರಂಥಪಾಲಕ 30,350ರಿಂದ 58,250ರವರೆಗಿರುತ್ತೆ. ಕೈಗಾರಿಕಾ ವಿಸ್ತರಣಾ ಅಧಿಕಾರಿ 33,450ರಿಂದ 62,600 ರೂಪಾಯಿವರೆಗಿರುತ್ತೆ. ಗ್ರಂಥಪಾಲಕ 37,900ರಿಂದ 70,850 ರೂಪಾಯಿವರೆಗೆ ಮಾಸಿಕ ವೇತನ ಇರುತ್ತೆ. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದರೆ, ವಯಸ್ಸಿನ ಮಿತಿ ಕನಿಷ್ಠ ವಯಸ್ಸು 18, ಗರಿಷ್ಠ ವಯಸ್ಸು 35. ವಯೋಮಿತಿ ಸಡಿಲಿಕೆ ಬಗ್ಗೆ ನೋಡೋದಾದರೆ, SC, ST category 1 ಅಭ್ಯರ್ಥಿಗಳು 5 ವರ್ಷ, ಕೆಟಗರಿ 2A, 2B, 3A, 3B ಅಭ್ಯರ್ಥಿಗಳಿಗೆ 3 ವರ್ಷ, PWD ಆಮೇಲೆ ವಿಧವೆ ಅಭ್ಯರ್ಥಿಗಳು, ಅವರಿಗೆ ವಯೋಮಿತಿ ಸಡಿಲಿಕೆ 10 ವರ್ಷ ಇರುತ್ತೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದರೆ, SC ST category 1, PWD ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ 50 ರೂಪಾಯಿ, ಕ್ಯಾಟಗರಿ 2A 2B, 3A 3B ಅಭ್ಯರ್ಥಿಗಳಿಗೆ 300 ರೂಪಾಯಿ, ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿ. ಆಯ್ಕೆ ಪ್ರಕ್ರಿಯೆ ನೋಡೋದಾದರೆ, ಕನ್ನಡ ಭಾಷಾ ಪರೀಕ್ಷೆ ಇರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕವಾಗಿ ಆಯ್ಕೆ ಮಾಡಲಾಗುತ್ತೆ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದರೆ, ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ 29 ಏಪ್ರಿಲ್ 2024. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 28 ಮೇ 2024. ಅಧಿಕೃತ ವೆಬ್ಸೈಟ್ ಬಂದ್ಬಿಟ್ಟು kpsc.kar.nic.in. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ ಲಿಂಕ್ ಹಾಗೆ ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.